ಸೌರಭ್ ಅವಳಿಗೆ ಹದಿನೈದು ನಿಮಿಷಗಳ ಕಾಲ ಮಾತನಾಡುವ ಅವಕಾಶವನ್ನೇ ಕೊಡದ ಸೌರಭ್ ಅದರ ನಂತರ ತುಟಿಗಳನ್ನು ಬಿಟ್ಟಾಗ ಭಾರವಾಗಿ ಉಸಿರು ತಗೊಳ್ತಾ ಇರಲು ತನ್ನ ಕೆಲಸದಲ್ಲಿ ತಾನು ಸಂಪೂರ್ಣ ಬ್ಯುಸಿಯಾಗಿದ್ದನು ಆತ, ಅಂದರೆ ಸೌರಭ್. ಆತನ ಕೆಲಸಗಳಿಗೆ ಅದಕ್ಕಿಂತ ಬೇರೆ ಮಾತು ಬರ್ತಾ ಇರಲಿಲ್ಲ ಡಸ್ಕಿಗೆ. ಐದು ನಿಮಿಷಗಳ ನಂತರ ಸೌರಭ್ ಸರ್ ಮತ್ತೆ ಮ್ಯೂಟ್ ಹೋದ್ಲು ಡಸ್ಕಿ. ಹೀಗೆ ಪ್ರತಿ ಐದು ನಿಮಿಷಕ್ಕೊಮ್ಮೆ ಸೌರಭ್ ಸರ್ ಅನ್ನೋದು, ಮತ್ತೆ ಹತ್ತು ನಿಮಿಷ ಮ್ಯೂಟ್ನಲ್ಲಿ ಇರೋದು. ಒಂದು ಗಂಟೆವರೆಗೆ ಆ ಒಂದೇ ಮಾತು ಬಿಟ್ಟು ಬೇರೆ ಮಾತು ಬಾಯಿಂದ ಬರಲೇ ಇಲ್ಲ ಅಕ್ಷತಾಗೆ. ಒಂದು ಗಂಟೆಯ ನಂತರ ತನ್ನ ಮೇಲಿಂದ ಪಕ್ಕಕ್ಕೆ ಸರಿಯುತ್ತಾ, ಈಗ ಹೇಳು ಡಸ್ಕಿ, ಏನು ಇಷ್ಟೊತ್ತಿಂದ ಸೌರಭ್ ಸರ್ ಸೌರಭ್ ಸರ್ ಅಂತ ತುಂಬ ಗೋಳಾಡ್ತಾ ಇದೀಯಾ ಎಂದು ಸೌರಭ್ ಕೇಳಿದ. ಇಲ್ಲಿವರೆಗೆ ಕಿವಿ ಕತ್ತರಿಸಿದ ಮೇಕೆಯಂತೆ ಕಿರ್ಚ್ತಾ ಇದ್ದ ಡಸ್ಕಿ ಈಗ ಪಾಪ ಅವಕಾಶ ಸಿಕ್ಕರೂ ಕೂಡ ಸುಮ್ಮನಾದ್ಲು. ಕಂಠಕ್ಕೆ ಶಕ್ತಿ ಇರಲಿಲ್ಲ ಅವಳಿಗೆ. ಏನು ಡಸ್ಕಿ, ಯಾಕೆ ಸುಮ್ಮನಾದೆ, ಮಾತಾಡು. ಏನು ಮಾತನಾಡಲು ಆಗ್ತಾ ಇಲ್ಲ ಸರ್, ನನಗೆ ತಾಳ್ಮೆ ಇಲ್ಲ ಎಂದು ನಿರಾಸವಾಗಿ ಅಕ್ಷತಾ ಹೇಳಿದ್ಲು. ಟಪ್ ಎಂದು ತಲೆಗೆ ಮೇಲೆ ಒಂದು ಹೊಡೆದು, ಅದಕ್ಕೆ ನಿನಗೆ ಹೇಳೋದು ಚೆನ್ನಾಗಿ ತಿನ್ನಲು, ಆಗ ತಿಂದೆ ಈಗ ನಿರಾಸು ಅಂದರೆ ಸುಸ್ತಾಗ್ತಿದೆ ಅಂತ ಬಿಟ್ಬಿಡ್ತೇನೆ ಅಂದ್ಕೊಂಡಿಯಾ? ಅವಕಾಶವೇ ಇಲ್ಲ ಕಣೆ ಕನ್ನಿಂಗ್ ಡಸ್ಕಿ, ಏಳು, ಎದ್ದು ಹೋಗಿ ಫ್ರೆಶ್ ಆಗಿ ಚೆನ್ನಾಗಿ ತಿಂದು ಬೇಗ ಬಂದುಬಿಡು ಎಂದು ಸೌರಭ್ ಹೇಳ್ದ. ಏನು, ನಾನು ತಿಂದು ಬಂದುಬಿಡಬೇಕಾ? ಹಾಗಾದರೆ ನೀವು ತಿನ್ನೋದಿಲ್ವಾ ಎಂದು ಅಕ್ಷತಾ ಕಣ್ಗಳನ್ನು ಅಗಲಿಸಿ ಕೇಳಿದ್ಲು. ನನಗೆ ಲಿಕ್ವಿಡ್ ಜ್ಯೂಸ್ ಇದೆಯಲ್ಲ ಕಣೆ, ಇನ್ನೂ ಸಾಲಿಡ್ ಫುಡ್ಗಳ ಅವಶ್ಯಕತೆ ಏನಿಲ್ಲ ನನಗೆ, ನೀನು ಮಾತ್ರ ಚೆನ್ನಾಗಿ ತಿಂದು ಬಾ ಹೋಗು ಎಂದು ಸೌರಭ್ ಹೇಳ್ದ. ಹಾಗಾದರೆ ನಿನ್ನೆ ಸೌರಭ್ನ ಪ್ರಶ್ನೆಗೆ ನಾನು ಉತ್ತರ ಹೇಳಿರಲಿಲ್ವಲ್ಲ, ಅಂದರೆ ಅಕ್ಷತಾ ಏನು ಹೇಳಿದ್ಲು ಅಂತ ನಿಮಗೆ ಗೊತ್ತಾಗಬೇಕು ಅಲ್ವಾ? ಈಗ ನಮಗೆ ಹುಟ್ಟುವ ಮಕ್ಕಳು ನಿನ್ನ ಬಂಡಲ್ಲಿರ್ತಾರಾ ಅಥವಾ ನನ್ನ ಬಂಡಲ್ಲಿರ್ತಾರಾ ಎಂದು ಸೌರಭ್ ಕೇಳಿದ ಪ್ರಶ್ನೆಗೆ ಅಕ್ಷತಾ ಏನಂತ ಹೇಳಿದ್ಲು ಗೊತ್ತಾ? ಖಂಡಿತ ನಿಮ್ಮಂತೆಯೇ ಹುಟ್ಟುತ್ತಾರೆ ಸೌರಭ್ ಸರ್ ಎಂದು ನಾಚಿಕೆ ಪಡುತ್ತಾ ಅಕ್ಷತಾ ಹೇಳಿದ್ಲು. ನಿಜವೇನಾ? ಆದರೆ ಅಷ್ಟು ಖಚಿತವಾಗಿ ನೀನು ಹೇಗೆ ಹೇಳ್ತೀಯ ಡಸ್ಕಿ ಅಂದ ಸೌರಭ್. ಇದು ನಿಜಾನಾ ಅಂದ. ಇಲ್ಲ ಅಂದರೆ ನನ್ನನ್ನು ಸಮಾಧಾನಪಡಿಸಲು ನೀನೇನಾದರೂ ಹೇಳ್ತಾ ಇದೀಯಾ? ನಿಜಕ್ಕೂ ಸರ್. ಹೇಗೆ ಅಂದರೆ ಹೆಂಗಸರು ಗರ್ಭಿಣಿಯಾಗಿ ಇರುವಾಗ ಯಾರನ್ನು ಹೆಚ್ಚಾಗಿ ತಮ್ಮ ಕಣ್ಗಳ ಮುಂದೆ ನೋಡ್ತಾರೋ ಹೊಟ್ಟೆಯಲ್ಲಿರುವ ಮಕ್ಕಳು ಕೂಡ ಅವರಂತೆಯೇ ಹುಟ್ಟುತ್ತಾರೆ ಅಂತ ಹೇಳ್ತಾನೆ ಹೇಳ್ತಾಳೆ ಅಕ್ಷತಾ. ನನ್ನ ಕಣ್ಣು ತೆರೆದಾಗ ಮಾತ್ರ ಅಲ್ಲ, ನನ್ನ ಕಣ್ಣು ಮುಚ್ಚಿದರೂ ಕೂಡ ನನ್ನ ಮನಸ್ಸಿನಲ್ಲಿ ನಿಮ್ಮ ರೂಪ ತುಂಬಿ ಹೋಗಿದೆ. ಎಷ್ಟು ಅಂದರೆ ನನ್ನ ನಾನೇ ಮರೆತು ಬಿಡುವಷ್ಟು. ಅಂತಹ ಸಮಯದಲ್ಲಿ ನಿಮ್ಮಂತೆ ಇಲ್ಲದೆ ಇನ್ನೇನು ಹೇಗೆ ಹುಟ್ಟುತ್ತಾರೆ ಹೇಳಿ ಎಂದಳು ಅಕ್ಷತಾ. ಅಕ್ಷತಾ ಹೇಳಿದ ಮಾತುಗಳಲ್ಲಿ ಗರ್ಭಿಣಿ ಮತ್ತು ಕಣ್ಣುಗಳ ಮುಂದೆ ಅನ್ನೋ ಮಾತ್ರ ನೆನಪಿಟ್ಕೊಂಡು ಅದರ ಬಗ್ಗೆ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದನು ಸೌರಭ್. ಅದು ಏನು ನಿರ್ಧಾರವೋ, ಈ ಕಂತ್ರಿ ಏನು ಮಾಡ್ತಾನೋ.
ಆಲೋಚನೆಗಳಲ್ಲಿ ಮುಳುಗಿದ್ದ ಸೌರಭನ್ನು ನೋಡುತ್ತಾ, ಏಕೆ ಸರ್ ನನ್ನಂತಿದ್ರೆ ನಮ್ಮನ್ನು ಬಿಟ್ಬಿಡ್ತೀರಾ ಎಂದು ಅಕ್ಷತಾ ಕೇಳಿದ್ಲು. ನಿನ್ನ ಗೊಡ್ಡು, ನಾನು ನಿನ್ನನ್ನು ಬಿಡೋದು ಅಲ್ಲ, ನೀವು ನನ್ನನ್ನು ಬಿಡೋದೇ ಇದ್ದರೆ ಸಾಕು. ಇನ್ನು ನಿನ್ನಂತೆ ಅಂದರೆ ನನಗೆ ನಿನ್ನ ಬಣ್ಣ ಇಷ್ಟವಾಗಿ, ನಿನ್ನ ಮೈ ಇಷ್ಟವಾಗಿ ನಾನು ನಿನಗೆ ಹತ್ತಿರವಾಗುತ್ತಿಲ್ವೇ? ದರಿದ್ರ ಡಸ್ಕಿ, ನಿನ್ನ ಮನಸ್ಸು ಇಷ್ಟವಾಗಿ ನಿನ್ನ ಕಡೆಗೆ ಬರ್ತಾ ಇದ್ದೇನೆ ತಾನೆ, ನಿನ್ನಲ್ಲಿ ಸೇರಿ ಹೋಗ್ತಾ ಇದ್ದೇನೆ ತಾನೆ, ಆದ್ದರಿಂದ ಬಣ್ಣದಿಂದ ನಿನ್ನನ್ನು ಬಿಡುವುದಿಲ್ಲ, ಅರ್ಥವಾಯ್ತಾ ಎಂದು ತಲೆಯ ಮೇಲೆ ಎರಡು ಹೊಡೆದನು ಸೌರಭ್. ಅಕ್ಷತಾಳ ಉತ್ತರಕ್ಕೆ ತೃಪ್ತಿ ಹೊಂದಿದ ಸೌರಭ್ ಸಂಪೂರ್ಣವಾಗಿ ಆಕೆಯೊಳಗಡೆ ಸೇರಿಕೊಂಡು ಆಕೆಯನ್ನು ತನ್ನಲ್ಲಿ ಸೇರಿಸಿಕೊಂಡ. ಇದು ಅಲ್ಲಿ ನಡೆಯಿತು.
ಮತ್ತೆ ನಂತರ ಇದೆಲ್ಲ ಆದಮೇಲೆ ಮತ್ತೆ ನಮ್ಮ ಹೀರೋ ಹೀರೋಯಿನ್ ಕಡೆ ಬರೋಣ. ನನಗೆ ಲಿಕ್ವಿಡ್ ಜ್ಯೂಸ್ ಇದೆ ಅಲ್ವಾ, ಇನ್ನು ನೀನು ಹೋಗಿ ಸಾಲಿಡ್ ಫುಡ್ಗಳ ಅಗತ್ಯವಿಲ್ಲ, ನೀನು ಮಾತ್ರ ಹೋಗಿ ಚೆನ್ನಾಗಿ ಊಟ ಮಾಡ್ಕೊಂಡು ಬಾ ಅಂದ ಸೌರಭ್. ಅಮ್ಮೋ, ಇವತ್ತಿಗೆ ನನ್ನಿಂದ ಅಂತೂ ಆಗಲ್ಲ ಎಂದು ಅಕ್ಷತಾ ಕೈ ಮುಗಿದು ಕೇಳಿದಾಗ ಸೌರಭ್ ಅವಳನ್ನು ನೋಡಿ ನಗುತ್ತಾ, ಅದಕ್ಕೇನೆ ತಾನೇ ನಾನು ಸುಮ್ಮನೆ ಇದ್ದೆ, ನನ್ನನ್ನು ಬೇಕಂತಾನೆ ಕೆಣಕಿದೆ, ಈಗ ನೀನು ಬೇಡ ಅಂದರೂ ನಾನಂತೂ ಬಿಡಲ್ಲ ಎಂದು ಮತ್ತೆ ಅವಳ ಮೇಲೆ ಬರ್ತಾ ಇದ್ದ ಸೌರಭ್ನ ಕೈಯನ್ನು ತಡೆದು ನಿಲ್ಲಿಸುತ್ತಾ, ಆ ಸೌರಭ್ ಸರ್, ದಯವಿಟ್ಟು ಇವತ್ತಿಗೆ ನನಗೆ ರಜೆ ಕೊಡಿ, ದೇಹದ ಯಾವ ಭಾಗ ಹೇಗೆ ಕೆಲಸ ಮಾಡ್ತಿದೆಯೋ ಏನೋ ನನಗಂತೂ ಗೊತ್ತಾಗ್ತಿಲ್ಲ ಅಂದ್ಲು ಅಕ್ಷತಾ. ಹೌದಾ ಡಸ್ಕಿ, ಎಲ್ಲಿ ಒಂದು ಸಾರಿ ನನ್ನನ್ನು ನೋಡು, ನನ್ನನ್ನು ನೋಡಲು ಬಿಡು ಎಂದು ಬೆಡ್ಶೀಟ್ನ ಒಳಗಡೆ ನುಗ್ಗಿದಾಗ, ಆ ಏನೂ ಅಗತ್ಯ ಇಲ್ಲ ಸರ್, ನಾನು ನೋಡ್ಕೊಳ್ತೇನೆ, ನೀವು ಕಣ್ಣು ಮುಚ್ಕೊಳ್ಳಿ ಎಂದು ಸೌರಭ್ ಕಣ್ಣುಗಳಿಗೆ ಕೈ ಅಡ್ಡ ಇಟ್ಟು ಹೇಳಿದ್ಲು ಅಕ್ಷತಾ. ಸೌರಭ್ ಆ ಕೈಯನ್ನು ಹಿಡಿದು ಉಗುರುಗಳನ್ನು ಕಚ್ಚುತ್ತಾ, ಹೀಗ್ಯಾಕೆ ಜಾಸ್ತಿ ಹತ್ತಿರವಾಗಿರುವಂತೆ ವರ್ತಿಸಬೇಡ ಡಸ್ಕಿ, ನನಗೆ ಅಡ್ಡ ಹೇಳ್ತೀಯಾ ನೀನು ಎಂದು ಗಂಭೀರತೆಯಿಂದ ನಟಿಸುತ್ತಾ ಹೇಳಿದನು ಸೌರಭ್. ಸೌರಭ್ ನಿಜವಾಗಿಯೂ ಕೋಪಗೊಂಡಿರಬಹುದು ಅಂತ ಅಂದ್ಕೊಂಡ ಅಕ್ಷತಾ ಭಯಪಟ್ಲು. ಸೌರಭ್ ಜೋರಾಗಿ ನಗುತ್ತಾ, ಹುಚ್ಚಿ ಡಸ್ಕಿ, ಭಯಪಟ್ಯಾ ಎಂದು ಅವಳನ್ನು ತನ್ನ ಮೇಲೆ ಎಳ್ಕೊಂಡನು. ಅಕ್ಷತಾ ಸ್ವಲ್ಪ ಫ್ರೀಯಾಗಿ, ನಿಜವಾಗ್ಲೂ ಭಯಪಟ್ಟೆ ಸೌರಭ್ ಸರ್, ನೀವು ಹಾಗೆ ಗಂಭೀರವಾಗಿ ನೋಡಿದರೆ ನನಗೆ ಸಾಯುವಷ್ಟು ಭಯವಾಗ್ತದೆ ಅಂದ್ಲು ಅಕ್ಷತಾ. ಅಕ್ಷತಾ ಮುಖವನ್ನು ತನ್ನ ಎರಡೂ ಕೈಗಳಲ್ಲಿ ತಗೊಂಡು, ಸೌರಭ್ ಏಕೆ ಭಯ, ಏನು ತಪ್ಪು ಮಾಡಿದೆ ಎಂದು ಭಯ? ನಿನಗೆ ಒಂದು ವಿಷಯ ಹೇಳಲೇ ಡಸ್ಕಿ, ಹೆಂಗಸರು ಎಂದೂ ಕೂಡ ಭಯಪಡಬಾರ್ದು, ಅದರಲ್ಲೂ ಮುಖ್ಯವಾಗಿ ಮದುವೆಯಾದವರು ತಪ್ಪು ಮಾಡದೆ ಯಾರಿಗೂ ಕೂಡ ಭಯಪಡಬಾರ್ದು. ನೀನು ಹಾಗೆ ಭಯಪಡ್ತಾ ಇದ್ದೀಯಾ ಅಂದರೆ ಎದುರಿನವರಿಗೆ ಅವಕಾಶ ಕೊಟ್ಟಂತೆ. ಅದು ಯಾರ ಮುಂದೆಯಾದರೂ ಸರಿ, ಯಾವುದೇ ಪರಿಸ್ಥಿತಿಯಲ್ಲಾದರೂ ಸರಿ, ಕೊನೆಯದಾಗಿ ಕಟ್ಟಿಕೊಂಡ ಗಂಡನ ಮುಂದೆಯಾದರೂ ಸರಿ. ತಪ್ಪು ಮಾಡದೆ ಭಯಪಟ್ಟರೆ ನಿಮ್ಮಿಷ್ಟಕ್ಕೆ ನೀವೇ ತಪ್ಪು ಒಪ್ಕೊಂಡು ಅವರಿಗೆ ಅವಕಾಶ ಕೊಟ್ಟಂತೆ ಆಗುತ್ತೆ. ಹೆಂಗಸರಾಗಿ ನೀವು ಭಯಪಡುವ ಅವಶ್ಯ ಅವಶ್ಯಕತೆ ಏನಿದೆ? ಭಯಪಡುವ ಎದುರಿನವರು ಅವಕಾಶವಾಗಿ ತೆಗೆದುಕೊಳ್ತಾರೆ ಅದನ್ನು. ಆಗ ನಿಮ್ಮ ಜೀವನ ಮಾತ್ರ ಅಲ್ಲ, ನಿಮ್ಮ ಮಕ್ಕಳ ಜೀವನ ಕೂಡ ಹಾಳು ಮಾಡುವವರು ನೀವೇ ಆಗ್ತೀರಿ. ನನಗೆ ಹೀಗೆ ಭಯಪಡುವವರಂದರೆ ಅಸಹ್ಯ ಡಸ್ಕಿ. ರಾತ್ರಿ ಒಂದು ಮಾತು ಹೇಳಿದೆ, ನಿನಗೆ ನೆನಪಿದೆಯಾ? ನನಗೋಸ್ಕರ ಬದಲಾಗ್ತೇನೆ ಎಂದು, ನಾನು ಹೇಳಿದ ಮಾತು ಕೇಳ್ತೇನೆ ಎಂದು. ನನಗೋಸ್ಕರ ಬದಲಾಗುವುದು ಅಂದರೆ ಇದೊಂದೇ ಡಸ್ಕಿ. ಧೈರ್ಯವಾಗಿ ಇರೋದು ಕಲಿ. ಸಮಸ್ಯೆ ಏನೇ ಇರಲಿ ಧೈರ್ಯವಾಗಿ ಪರಿಹರಿಸೋದು ಕಲಿ. ಈ ಸೌರಭ್ನ ಹೆಂಡತಿ ಅಂದರೆ ನನ್ನಲ್ಲಿ ಅರ್ಧದಷ್ಟು ಇದ್ದಂತೆ. ನಿನ್ನಲ್ಲಿ ನಾನು ನೋಡಲು ಬಯಸೋದು ಏನಾದರೂ ಇದ್ದರೆ ಅದು ಕೇವಲ ನಿನ್ನ ಧೈರ್ಯ ಮತ್ತು ದಿಟ್ಟತನ ಮಾತ್ರ ಎಂದು ಅಕ್ಷತಾಳಿಗೆ ಹೇಳಿದನು. ಅಲ್ಲಿವರೆಗೂ ಅಷ್ಟೊಂದು ತಮಾಷೆಯಾಗಿದ್ದ ಸೌರಭ್ ಇದ್ದಕ್ಕಿದ್ದಂತೆ ಹಾಗೆ ಗಂಭೀರವಾಗಿ ಬದಲಾಗಿ ಹೇಳಿದ್ರಿಂದ ಅಕ್ಷತಾ ಮೊದಲು ಸ್ವಲ್ಪ ಗಲಿಬಿಲಿಯಾದರು. ನಂತರ ನಿಧಾನವಾಗಿ ಅವನು ಹೇಳಿದ್ದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ್ಲು ಅಕ್ಷತಾ. ಅವನ ಮಾತಿನಲ್ಲಿ ಕಣ್ಣುಗಳಲ್ಲಿ ಏನೋ ನಡೆದಿದೆ ಎಂದು ಅವಳಿಗೆ ಗೊತ್ತಾಗ್ತಾ ಇದ್ರೂ ಕೂಡ ಇದು ಕೇಳುವ ಸಮಯ ಅಲ್ಲ ಅಂದ್ಕೊಂಡು ಸೈಲೆಂಟಾಗಿ ಸರಿ ಎಂದು ದುಂಡಗೆ ತಲೆಯನ್ನು ಅಲ್ಲಾಡಿಸಿದ್ಲು. ಎಷ್ಟೇ ರಂಗಮ್ಮ ಹೇಳಿದರೂ ಕೂಡ ಎಲ್ಲ ವಿಷಯಗಳು ಮನೆ ಕೆಲಸದವರಿಗೆ ಗೊತ್ತಿರೋದಿಲ್ಲ ಅಲ್ವಾ? ರಂಗಮ್ಮ ತನಗೆ ಗೊತ್ತಿರುವಷ್ಟು ಮಾತ್ರ ಹೇಳಿದ್ಲು. ಆದರೆ ಸಂಪೂರ್ಣವಾಗಿ ಹೇಳಬೇಕಾಗಿದ್ದು ಸೌರಭ್ ಮಾತ್ರ. ಹಾಂ ಸರಿ, ಅಲ್ಲಿವರೆಗೂ ನಿನಗೆ ಎಷ್ಟು ದೊಡ್ಡ ಕ್ಲಾಸ್ ಹೇಳಿದ್ದಕ್ಕೆ ನನ್ನ ಎನರ್ಜಿ ಡೌನ್ ಆಗಿದೆ, ಈಗ ನನಗೆ ಜ್ಯೂಸ್ ಬೇಕು ಎಂದು ಸೌರಭ್ ಮತ್ತೆ ತಮಾಷೆಯ ಕ ಕೃಷ್ಣನಂತೆ ಬದಲಾಗುತ್ತಾ, ಸೌರಭ್ ಸರ್ ಈಗ ನನ್ನಿಂದ ಆಗಲ್ಲ, ನನ್ನ ಕನಿಷ್ಠ ಒಂದು ಹೊತ್ತಾದರೂ ಅಂದರೆ ಸ್ವಲ್ಪ ಹೊತ್ತಾದರೂ ಬಿಡಿ ಎಂದು ಬೆಡ್ಶೀಟ್ ಮೈಗೆ ಸುತ್ತಕೊಂಡು ಬಾತ್ರೂಮ್ಗೆ ಓಡಿ ಹೋದ್ಲು ಪಾಪ ಅಕ್ಷತಾ. ಹೋಗಲಿ ಎಂದು ಹೋದೆ, ಆದರೆ ಆ ಬಾಗಿಲು ಮಾತ್ರ ಅಷ್ಟೇ ಮುಚ್ಚಿದ್ರು ಮುಚ್ಚಲೇ ಇಲ್ಲ. ಅರೆ ಇದೇನಿದು, ಬಾಗಿಲು ಎಷ್ಟು ಮುಚ್ಚಿದ್ರೂ ಮುಚ್ತಾ ಇಲ್ಲ, ನನಗೆ ಪರೀಕ್ಷೆ ಇಡ್ತಾ ಇದೆ ಎಂದು ಹೊರಗಡೆ ನೋಡಿದರೆ ಇನ್ನೆಲ್ಲಿದೆ ಬಾಗಿಲು? ಅಲ್ಲಿ ಆ ಹುಡುಗ ಒಂದು ಕೈ ಹಾಕಿ ಹೊರಗಡೆ ಎಳೆಯುತ್ತಾ ಇದ್ದನು. ಅಂದರೆ ಆ ಹುಡುಗಿ ಬೆಡ್ಶೀಟ್ಗಾಗಿ ತಯಾರಾಗುವ ಅಂತರದಲ್ಲಿ ಈಗಾಗಲೇ ನಮ್ಮ ಹುಡುಗ ಕೂಡ ಟವೆಲ್ ತಗೊಂಡಿದ್ದನು. ಹುಡುಗಿ ಓಡುವಾಗಲೇ ಬೆಡ್ನಿಂದ ಇಳಿದು ಹುಡುಗ ನಡೆಯುತ್ತಾ ನಡೆಯುತ್ತಾ ಸೊಂಟಕ್ಕೆ ಟವೆಲ್ ಕೂಡ ಸುತ್ತಕೊಂಡಿದ್ದನು. ಅಷ್ಟೇ, ನಮ್ಮ ಪಾಪದ ಡಸ್ಕಿ ದುಃಖದ ಮುಖ ಹಾಕ್ಕೊಂಡು ನೋಡ್ತಾ ಇದ್ದಾಗ ಏನು ಡಸ್ಕಿ, ನನ್ನಿಂದ ತಪ್ಪಿಸ್ಕೊಳ್ಳುವೆಯಾ ಅಂತ ಅಂದ್ಕೊಂಡ್ಯಾ ಎಂದು ಹುಬ್ಬು ಮೇಲೆತ್ತಿ ಕೇಳಿದನು ಸೌರಭ್.
ಹ್ಞೂ ಸಾರಿ ಎಂದು ತಲೆ ಅಡ್ಡವಾಗಿ ಅಲ್ಲಾಡಿಸಿ ಹೇಳಿದ್ಲು ಡಸ್ಕಿ. ಹಾಂ ಹಾಂ ಪ್ರಯತ್ನಿಸಬೇಡ ಹುಚ್ಚಿ, ಹುಚ್ಚು ಡಸ್ಕಿ ನೀನು. ನಿನ್ನನ್ನು ಒಪ್ಪಂದ ಮಾಡಿಕೊಂಡ ಕೆಲವು ದಿನಗಳಿಗೆ ನಮ್ಮ ನಡುವೆ ಏನೂ ನಡೆಯದೆ ನಿನ್ನನ್ನು ಬಿಡಬಾರ್ದು ಅಂದ್ಕೊಂಡೆ ನಾನು. ಇನ್ನು ಈಗ ಬಿಡ್ತೇನಾ ನಿನ್ನ ಎಂದು ಹೇಗೆ ಅಂದ್ಕೊಂಡೆ? ನೀನು ಸತ್ತರೂ ಕೂಡ ನಿನ್ನ ಡೆಡ್ ಬಾಡಿ ಕೂಡ ನನ್ನ ಬೆಡ್ರೂಮ್ನಲ್ಲೇ ಇರಿಸ್ಕೊಳ್ತೇನೆ. ಅಕ್ಷತಾ ಸೌರಭ್ ಮಾತಿಗೆ ಹುಚ್ಚು ಕುರಿಯಾದ್ಲು. ಏನು ಆ ಹುಚ್ಚು ನೋಟ Dusky, you can't escape me. ನಾನು ನಿನ್ನನ್ನು ಬಿಟ್ಟೆ ಅಂದರೆ ಅದು ಈ ಕಂಠದಲ್ಲಿ ಉಸಿರು ನಿಂತಾಗ ಮಾತ್ರ ಡಸ್ಕಿ. ಹಾಗೆ ಸೌರಭ್ ಹೇಳ್ತಾ ಇದ್ದಾಗಲೇ ಅವನ ಬಾಯಿಗೆ ಕೈ ಅಡ್ಡ ಇಟ್ಟು ಹಾಗೆಲ್ಲ ಮಾತಾಡಬಾರ್ದು ಪ್ಲೀಸ್ ಅಂದ್ಲು ಗಲಿಬಿಲಿಯಾಗಿ. ಸೌರಭ್ ಆ ಅಂಗೈಯನ್ನು ನಾಲ್ಗೆಯಿಂದ ತೇವ್ ತೇವಗೊಳಿಸ್ತಾ ಏನು ಅಂದನು ಡಸ್ಕಿ ಹಸಿಯಾಗಿ. ಅಂಗೈಯಲ್ಲಿ ಅವನ ಎಂಜಲು ತೇವತಾಗಿ ಅಲ್ಲಿ ಆರಂಭವಾದ ಶಾಖ ಮೈಯೆಲ್ಲ ಹರಡಿ ಒಮ್ಮೆಗೆ ಮೈ ನಡುಗಿತು ಅಕ್ಷತಾಳಿಗೆ. ತಕ್ಷಣವೇ ಆ ಕೈಯನ್ನು ಹಿಂದೆ ತೆಗೆದುಕೊಳ್ಳಲು ಪ್ರಯತ್ನಿಸಿದಾಗ ಆ ಅವಕಾಶನ ಕೊಡದೆ ಕೈಯ ಜೊತೆ ಸೌರಭ್ ಕೂಡ ಬಾತ್ರೂಮ್ ಒಳಗಡೆ ಹೋದ. ಅಕ್ಷತಾ ನಾಚಿಕೆಯ ಕೂಗುಗಳು, ಸೌರಭ್ನ ತಮಾಷೆಯ ವರ್ತನೆಗಳು ಎಲ್ಲವೂ ಸೇರಿ ಸೇರಿದಂಗೆ ಸ್ನಾನಗಳು ಮುಗಿಯುವ ಹೊತ್ತಿಗೆ ಒಂದು ಗಂಟೆ ಸಮಯ ಸುಲಭವಾಗಿ ಕರ್ಗೆ ಹೋಯಿತು ಶವರ್ನಲ್ಲಿ. ಒಂದು ಗಂಟೆ ನಂತರ ಅಕ್ಷತಾಳನ್ನು ಟವಲ್ನಲ್ಲಿ ಪ್ಯಾಕ್ ಮಾಡಿ ಎತ್ಕೊಂಡು ಬಂದು ಜಾಗ್ರತೆಯಿಂದ ಡ್ರೆಸ್ಸಿಂಗ್ ರೂಮ್ನಲ್ಲಿ ಬಿಟ್ಟು ಸೀರೆ ಉಟ್ಕೊಂಡು ಕೆಳಗಡೆ ಹೋಗಿ ಅರ್ಧ ಗಂಟೆಯಲ್ಲಿ ಊಟ ಮಾಡಿ ಬಾ, ಮತ್ತೆ ನಿನ್ನ ದೇವ್ರ ಪೂಜೆ ಮಾಡ್ತಾ ಅಲ್ಲಿ ನಿಂತ್ಕೊಂಡೆ ಅಂದರೆ ನಿನ್ನ ದೇವರು ಕೆಳಗಡೆ ಬಂದುಬಿಡ್ತಾನೆ. ನೀನು ಎಲ್ಲಿದ್ದರೂ ಎದುರಿಗೆ ಯಾರಿದ್ದರೂ ನಾನು ಲಕ್ಷ್ಯ ಕೊಡೋಲ್ಲ, ಅರ್ಥ ಆಯ್ತಾ ಡಸ್ಕಿ ಅಂತ ಹೇಳ್ದ ಗಂಭೀರವಾಗಿ ಸೌರಭ್. ಮತ್ತೆ ಅರ್ಧ ಗಂಟೆ ಎಂದು ಕಣ್ಣುಗಳನ್ನು ಅಗಲ ಮಾಡಿಕೊಂಡಳು ಪಾಪ ಡಸ್ಕಿ. ಹಾಂ, ನೀನೇನು ಮಟನ್ ಚಿಕನ್ ತಿಂತೀಯಾ? ಕುರಿಗಳು ಆ ಹಸಿ ಹುಲ್ಲು ಒಣಗಿದ ಹುಲ್ಲು ಅದನ್ನೇ ತಾನೇ ನೀನು ಕೂಡ ತಿನ್ನೋದು. ಅದಕ್ಕೆ ಹದಿನೈದು ನಿಮಿಷಗಳು ಹೆಚ್ಚು, ಇನ್ನೊಂದು ಹತ್ತು ನಿಮಿಷಗಳು ಜ್ಯೂಸ್ ಕುಡಿಯಲು ನನ್ನದು ವಿಶಾಲವಾದ ಹೃದಯ. ಆದ್ದರಿಂದ ಆದರೂ ಕೂಡ ಇನ್ನೊಂದು ಐದು ನಿಮಿಷ ಹೆಚ್ಚು ಸಮಯ ಕೊಟ್ಟಿದ್ದೇನೆ, ಅದರಿಂದ ಕೊಟ್ಟ ಸಮಯವನ್ನು ಚೆನ್ನಾಗಿ ಉಪಯೋಗಿಸ್ಕೋ ಎಂದು ಹೇಳಿ ತನ್ನ ಶವರ್ ಮುಗಿಸಲು ಹೋದನು ಸೌರಭ್. ಅಬ್ಬಬ್ಬ, ವಿಶಾಲವಾದ ಹೃದಯವಾ ನಿಮ್ಮದು ಎಂದು ಎರಡು ನಿಮಿಷ ಶಾಕ್ನಲ್ಲಿ ನಿಂತಿದ್ದ ಅಕ್ಷತಾ ಮತ್ತೆ ಸೌರಭ್ ಕೊಟ್ಟ ಸಮಯ ನೆನಪಾದಾಗ ವೇಗವಾಗಿ ಸೀರೆನ ಉಟ್ಕೊಂಡು ಡ್ರೆಸ್ಸಿಂಗ್ ಟೇಬಲ್ ಮಿರರ್ ಮುಂದೆ ನಿಂತಳು. ಗಾಜಿನಲ್ಲಿ ತನ್ನನ್ನು ತಾನು ಒಮ್ಮೆ ನೋಡಿಕೊಂಡು ಕೂಡಲೇ ಸೌರಭ್ ತಮಾಷೆಯಿಂದ ಹೊಸ ಮೆರುಗು ಪಡೆದ ತನ್ನ ಸೌಂದರ್ಯಕ್ಕೆ ನಾಚಿಕೆಯಿಂದ ಕೆನ್ನೆಗಳು ಕೆಂಪಾದವು.
ಕುತ್ತಿಗೆ ಮೇಲೆ, ಬಲಗಡೆ ಭುಜದ ಮೇಲೆ ಕೆಂಪಾದ ಹಲ್ಲಿನ ಕಚ್ಚುಗಳು, ಸೊಂಟದ ಮೇಲೆ ರಕ್ತ ಹೆಪ್ಪುಗಟ್ಟಿದ ಕಾರಣ ಕಪ್ಪಾದ ಚರ್ಮ, ಎರಡೂ ಕೆನ್ನೆಗಳ ಮೇಲೆ ಅವನ ಹಲ್ಲಿನ ಗುರುತುಗಳು, ಇವೆಲ್ಲ ಅವಳಿಗೆ ಹೊಸ ಸೌಂದರ್ಯ ಕೊಟ್ಟಿದ್ವು. ಕೆಳಗಡೆ ಹೋದರೆ ರಂಗಮ್ಮ ಇರ್ತಾಳೆ ಎಂದು ಅವು ಕಾಣಿಸದಂತೆ ಕೆಲವು ಕಡೆ ಸೀರೆಯಿಂದ, ಕೆಲವು ಕಡೆ ಮೇಕಪ್ನಿಂದ ಮುಚ್ಚಿದ ಅಕ್ಷತಾ ನಿಜವಾದ ಕಷ್ಟ ಬಂದಿದ್ದು ತುಟಿಗಳ ಹತ್ರ. ಎಲ್ಲೆಲ್ಲಿ ಎಷ್ಟೇ ಮುಚ್ಚಿದ್ರೂ ತುಟಿಗಳು ಮಾತ್ರ ಅವುಗಳ ರೂಪವನ್ನೇ ಬದಲಾಯಿಸ್ಕೊಂಡಿದ್ವು ಪಾಪ. ಕೆಳಗಿನ ತುಟಿಯೆಲ್ಲ ರಂಧ್ರಗಳ ಮೇಲಿನ ತುಟಿಯಂತೂ ಒಮ್ಮೆಗೆ ನಾಲ್ಕರಿಂದ ಐದು ಜೇನುನೊಣಗಳು ದ್ವೇಷ ಸಾಧಿಸಿ ಗಟ್ಟಿಯಾಗಿ ಕಚ್ಚಿದಂತೆ ಊದ್ಕೊಂಡಿತ್ತು. ಪಾಪ ಆ ಹುಡುಗಿಗೆ ಅದನ್ನು ಮುಚ್ಚುವ ಶಕ್ತಿ ಸಾಮರ್ಥ್ಯಗಳು ಇಲ್ಲದೆ ನೇರವಾಗಿ ಬಾಯಿಗೆ ಮಾಸ್ಕ್ ಹಾಕ್ಕೊಂಡು ಕೆಳಗಡೆ ಹೋದ್ಲು. ಕೆಳಗಡೆ ಹೋದ ಅಕ್ಷತಾಳಿಗೆ ಆಗಷ್ಟೇ ಕಿಚನಲ್ಲಿ ಅಡುಗೆ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದ ರಂಗಮ್ಮ ಎದುರಾಗಿ, ಏನು ಅಕ್ಷತಾ, ಬೆಳಗ್ಗೆಯಿಂದ ರೂಮಿಂದ ಹೊರಗಡೆ ಬಂದೇ ಬಂದೇ ಇಲ್ಲ, ಮೈ ಸರಿ ಇಲ್ವಾ ಎಂದು ಹಣೆ ಮೇಲೆ ಕೈಯಿಟ್ಟು ನೋಡಿದ್ಲು. ಅಕ್ಷತಾ ನಗುತ್ತಾ, ಚೆನ್ನಾಗಿದ್ದೇನೆ, ಸ್ವಲ್ಪ ತಲೆನೋವು, ಅದಕ್ಕೆ ಕಾರಣ ರಾತ್ರಿ ನಿದ್ದೆ ಬರಲಿಲ್ಲ, ಅದಕ್ಕೆ ಸ್ವಲ್ಪ ಹೆಚ್ಚು ನಿದ್ದೆ ಮಾಡಿದೆ ಅಂದ್ಲು ಅಕ್ಷತಾ. ಹೌದಾ, ಈಗ ಹೇಗಿದೆ, ಆಸ್ಪತ್ರೆಗೆ ಹೋಗೋಣ್ವಾ? ಮತ್ತೆ ಸೌರಭ್ ಅವರಿಗೆ ಗೊತ್ತಾದರೆ ಏನು ಹೇಳ್ತಾರೋ ಏನೋ, ಬಾ ಆಸ್ಪತ್ರೆಗೆ ಹೋಗಿ ಬರೋಣ ಅಂದ್ಲು ರಂಗಮ್ಮ. ಆಹಾ, ಈಗ ಕಡಿಮೆಯಾಗಿದೆ, ಅದಲ್ಲದೆ ಸೌರಭ್ ಸರ್ ಮನೆಯಲ್ಲೇ ಇದ್ದಾರೆ ಎಂದು ಹೇಳಿದ್ಲು ಅಕ್ಷತಾ. ಹೌದಾ, ಅದೇನಿದು ಇವತ್ತು ಸೌರಭ್ ಸರ್ ಶೂಟಿಂಗ್ಗೆ ಹೋಗಿಲ್ವಾ ಅಂತ ಕೇಳಿದ್ಲು. ಅಂದರೆ ಸೌರಭ್ ಪ್ರತಿದಿನ ಬೆಳಗ್ಗೆ ನಾಲ್ಕರಿಂದ ಐದರ ಒಳಗೆ ಶೂಟಿಂಗ್ಗೆ ಹೋಗಿಬಿಡ್ತಾ ಇದ್ದ, ಹಾಗಾಗಿ ಕೇಳಿದ್ಲು. ಇಲ್ಲ, ಹೋಗಿಲ್ಲ ಎಂದು ತಲೆ ತಗ್ಗಿಸಿ ನಾಚಿಕೆ ಪಡ್ತಾ ಹೇಳಿದ್ಲು ಅಕ್ಷತಾ. ಅಕ್ಷತಾ ನಾಚಿಕೆಯಿಂದಲೇ ವಿಷಯ ಸ್ವಲ್ಪ ಗೊತ್ತಾದ ರಂಗಮ್ಮ ನಗುತ್ತಾ, ಸರಿಯಮ್ಮ, ನಿಮಗೋಸ್ಕರ ಅಡುಗೆ ಮಾಡಿದ್ದೇನೆ, ಇಬ್ಬರಿಗೂ ರೂಮ್ಗೆ ತಗೊಂಡು ಹೋಗು ಅಂದ್ಲು. ಆದರೆ ಅವರು ನನ್ನನ್ನು ಮಾತ್ರ ಊಟ ಮಾಡಿ ಬರಲು ಹೇಳಿದರು, ನೀವಿಬ್ಬರು ಬೆಳಗ್ಗೆ ತಿಂಡಿ ಕೂಡ ಮಾಡಿಲ್ಲ ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೇನೆ, ನೀನು ಮೊದಲು ಪ್ರಶ್ನೆಗಳನ್ನು ನಿಲ್ಲಿಸಿ ಊಟ ತಗೊಂಡು ಹೋಗು ಅಂದ್ಲು ನಗುತ್ತಾ. ಹಾಂ ಸರಿ ಎಂದು ಒಳಗಡೆ ಹೋಗ್ತಾ ಇದ್ದಾಗ ರಂಗಮ್ಮ ಕೂಡ ಅಕ್ಷತಾಳ ಜೊತೆ ಕಿಚನ್ಗೆ ಹೋಗಿ ಸೌರಭ್ಗಾಗಿ ನಾನ್ ವೆಜ್, ಅಕ್ಷತಾಳಿಗಾಗಿ ವೆಜ್, ಇಬ್ಬರಿಗೂ ಊಟವನ್ನು ತಟ್ಟೆಗಳಲ್ಲಿ ಹಾಕಿ ಪ್ಲೇಟ್ಗಳು, ವಾಟರ್ ಬಾಟಲ್, ಗ್ಲಾಸ್ಗಳು ಎಲ್ಲವನ್ನು ಟ್ರೇನಲ್ಲಿ ಇಟ್ಟು, ನೀನು ಕೆಲವು ತಗೊಂಡು ಹೋಗು, ನಾನು ಮಿಕ್ಕಿದ್ದನ್ನು ತಗೊಂಡು ಬರ್ತೀನಿ ಅಂದ್ಲು. ಹಾಂ ಸರಿ ಅಂದ್ಲು ಅಕ್ಷತಾ. ಟ್ರೇ ತಗೊಂಡು ಹೊರಗಡೆ ಬಂದ ಅಕ್ಷತಾಳಿಗೆ ಆಗಲೇ ಮುಖ್ಯ ದ್ವಾರದಿಂದ ಒಬ್ಬ ಒಳಗಡೆ ಬರ್ತಾ ಇದ್ದ ವ್ಯಕ್ತಿಯನ್ನು ನೋಡಿ ಅಲ್ಲೇ ನಿಂತುಬಿಟ್ಲು. ಹಿಂದೆ ಬಂದ ರಂಗಮ್ಮ ಅವನನ್ನು ನೋಡಿ ತನ್ನ ಕೈಯಲ್ಲಿದ್ದ ವಸ್ತುಗಳನ್ನು ಹಾಗೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಕೂತ್ಕೊಳ್ಳಿ ಎಂದು ಸೋಫಾ ತೋರಿಸಿ, ಅಮ್ಮ ಅಕ್ಷತಾ, ನೀನು ಹೋಗಿ ಸೌರಭ್ ಸರ್ನ ಇಲ್ಲಿಗೆ ಕರ್ಕೊಂಡು ಬಾ ಎಂದು ಅಕ್ಷತಾಳ ಕೈಲಿದ್ದ ಟ್ರೇಯನ್ನು ಕೂಡ ತಗೊಂಡ್ಲು ರಂಗಮ್ಮ.
ಸೋಫಾದ ಮೇಲೆ ಕುಳಿತುಕೊಳ್ತಾ ಇದ್ದ ವ್ಯಕ್ತಿಯನ್ನು ನೋಡ್ತಾನೆ ಮೇಲೆ ಹೋದ ಅಕ್ಷತಾ. ರೂಮ್ಗೆ ಹೋದಾಗ ಸೊಂಟಕ್ಕೆ ಟವಲ್ ಮಾತ್ರ ಸುತ್ತಕೊಂಡು ಶರ್ಟ್ ಇಲ್ಲದೆ ಕನ್ನಡಿ ಮುಂದೆ ನಿಂತು ಭುಜ, ಕುತ್ತಿಗೆ, ಎದೆ ಮೇಲೆ ಅಕ್ಷತಾ ಮಾಡಿದ ಸಿಹಿ ಗಾಯಗಳನ್ನು ನೋಡ್ತಾ ಹಿಂದಿನ ದಿನ ರಾತ್ರಿ ಅಕ್ಷತಾ ತನ್ನನ್ನು ಕೆಣಕಿದ್ದನ್ನು ನೆನಪಿಸ್ಕೊಂಡು ನಿಜ ಹೇಳಬೇಕು ಅಂದರೆ ಅವಳು ಆರಂಭಿಸಿದಾಗಲೇ ಅದು ಅರ್ಥವಾದ ಸೌರಭ್ ಬೇಕಂತಾನೆ ಹಠ ಹಿಡಿದಿದ್ದನು. ಸೌರಭ್ನನ್ನು ಬದಲಾಯಿಸಲು ಅಕ್ಷತಾ ಪಟ್ಟ ಪಾಡ್ಗಳು ನೆನಪಾಗ್ತಾ ಇದ್ದರೆ ಅವನ ಮುಖದಲ್ಲಿ ತೃಪ್ತಿಯ ನಗುವಿನೊಂದಿಗೆ, ಡಸ್ಕಿ ನೀನು ಇನ್ನೋಸೆಂಟ್ ಅಂದ್ಕೊಂಡಿದ್ದೆ, ಆದರೆ ನೀನು ಚೆನ್ನಾಗಿ ಪಕ್ವವಾಗಿ ಇದ್ದೀಯ, ಕನ್ನಿಂಗ್ ಡಸ್ಕಿ ಮಗು ಎಂದು ಕುತ್ತಿಗೆಯ ಹಿಂದಕ್ಕೆ ಕೈ ಹಾಕಿ ಒದ್ದೆ ಕೂದಲನ್ನು ಉಜ್ಕೊಳ್ತಾ ಇದ್ದಾಗ ಅಕ್ಷತಾ ಬಾಗಿಲು ತೆರೆದ್ಲು. ಅಕ್ಷತಾ ಲೈಟ್ ಪಿಂಕ್ ಕಲರ್ನ ಸಿಂಪಲ್ ಸಿಲ್ಕ್ ಸೀರೆ, blue colour contrast work blouse, ಸಡಿಲವಾದ ಕೂದಲು, ಪಿಂಪಲ್ ಮೇಕಪ್, ಯಾವುದೇ ಬ್ಲಷ್ ಇಲ್ಲದೆ ಬಿಳಿ ಕಲ್ಲಿನ ಬಿಂದಿ, ಅದರ ಕೆಳಗೆ ಸಣ್ಣದಾಗಿ ಕುಂಕುಮ, ಬೈತಲೆಯಲ್ಲಿ ಅರ್ಧ ಇಂಚು ಉದ್ದದ ಸಿಂಧೂರ, ಕೈಗಳಿಗೆ ಸಾಮಾನ್ಯ ಪ್ಲೈನ್ ಪಿಂಕ್ ಮತ್ತು ಬ್ಲೂ ಕಲರ್ನ ಮಣ್ಣಿನ ಬಳೆಗಳು, ಕುತ್ತಿಗೆಯಲ್ಲಿ ತೆಳುವಾದ ಚಿನ್ನದ ಒಂದು ಚೈನ್, ಬಾಯಿಗೆ ಮಾಸ್ಕ್. ಇದು ನಮ್ಮ ಡಸ್ಕಿಯ ಸಂಪೂರ್ಣ ವೇಷಭೂಷಣ. ಹೆಚ್ಚುವರಿಯಾಗಿ ಹಿಂದಿನ ರಾತ್ರಿ ನಡೆದಿದ್ದರ ನೆನಪಾಗಿ ಕಣ್ಣುಗಳಲ್ಲಿ ವಿಶೇಷ ಹೊಳಪು. ಯಾವುದೇ ಆತುರವಿಲ್ಲದೆ ಸಿಂಪಲ್ ಮತ್ತು ಸೂಪರಾಗಿ ಆಕರ್ಷಕ ನೋಟದೊಂದಿಗೆ ಡಸ್ಕಿ ಆಸಮಾಗಿ
ಒಳಗಡೆ ಬಂದ ಡಸ್ಕಿಯನ್ನು ನೋಡ್ದ. ಅಷ್ಟು ಸೂಪರಾಗಿ ಬಂದಿದ್ಲು. ಅವಳನ್ನು ನೋಡಿ ಶಾಂತವಾದ ನಗು ಬೀರುತ್ತಾ, ಅಬ್ಬಾ ಡಸ್ಕಿ ಏನು ನಿನ್ನ ಟೈಮಿಂಗ್ ಆಸಮ್ ಗೊತ್ತಾ, ಬಾ ಎಂದನು ಎರಡೂ ಕೈಗಳನ್ನು ಚಾಚಿ. ಅಕ್ಷತಾ ಭಯದ ನೋಟದಿಂದ ಸೌರಭ್ ಸರ್ ನಿಮ್ಮ ಎಂದು ಮಾತನ್ನು ಮುಂದುವರಿಸಲು ಮುಂಚೆನೇ ಸೌರಭ್ ಅವಳ ಮುಂದೆ ಹೋಗಿ ಬಾಯಿಗೆ ಅಡ್ಡವಾಗಿರುವ ಮಾಸ್ಕ್ ನೋಡಿ ಕುತ್ತಿಗೆಯ ಕಡೆಯಲ್ಲಿ ತಲೆಯನ್ನು ತೋರಿಸಿ, ಶ್ ಇದೇನಿದು ಡಸ್ಕಿ, ಮನೆಯಲ್ಲಿ ಮಾಸ್ಕ್ ಹಾಕ್ಕೊಂಡಿದೀಯಾ ಎಂದು ಮಾಸ್ಕ್ ಎಳೆದು ಪಕ್ಕಕ್ಕೆ ಎಸೆದ. ಸೌರಭ್ ಸರ್ ಒಂದು ಸಾರಿ ಇಲ್ಲಿ ನೋಡಿ ಮಾತಾಡಿ, ನೀವು ಮಾಡಿದ ಕೆಲಸಕ್ಕೆ ಹೀಗೆ ಹೇಗೆ ಹೋಗಲಿ ಕೆಳಗಡೆ ಎಂದು ದೂರು ಹೇಳಿದ್ಲು ಅಕ್ಷತಾ. ಹ್ಞೂ ಎಂದು ಮದದಿಂದ ಕುತ್ತಿಗೆ ಕಡೆಗೆ ಗಟ್ಟಿಯಾಗಿ ಉಸಿರು ತಗೊಂಡು ಮುತ್ತುಗಳನ್ನು ಕೊಡ್ತಾ, ಏನು ಡಸ್ಕಿ ಏನು ಕಂಪ್ಲೇಂಟ್ ಮಾಡ್ತಾ ಇದ್ದೀಯಾ, ನಾನು ಏನು ಮಾಡಿದೆ ಎಂದನು ಸೌರಭ್. ಒಂದು ಸಾರಿ ನೋಡಿ ಸೌರಭ್ ಸರ್, ಆಗ ನಿಮಗೆ ಗೊತ್ತಾಗುತ್ತೆ ನೀವೇನು ಮಾಡಿದ್ದೀರಾ ಅಂತ ಅಂದ್ಲು ಅಕ್ಷತಾ. ಏನು ಡಸ್ಕಿ ಏನಾಗಿದೆ? ಓ ಕಿವಿ ಕತ್ತರಿಸಿದ ಆಡು ಕೂಗ್ತಾ ಇದ್ದೀಯಾ, ಏನು ಮಾಡಿದೆ ನಿಮಗೆ ನಾನು ಎಂದು ಕುತ್ತಿಗೆ ಮೇಲೆ ಹೊಸದಾಗಿ ಒಂದು ಹಲ್ಲಿನ ಕಚ್ಚನ್ನು ಅತ್ಯಂತ ಸೂಕ್ಷ್ಮವಾಗಿ ಮುದ್ರಿಸಿ ಅಲ್ಲಿಂದ ತನ್ನ ನೋಟವನ್ನು ತಿರುಗಿಸಿ ಅಕ್ಷತಾಳ ತುಟಿಯ ಕಡೆಗೆ ತಿರುಗಿಸ್ದ.
ಮೇಲಿನ ತುಟಿ ಪೂರ್ತಿಯಾಗಿ ಊದ್ಕೊಂಡು ಕೆಳಗಿನ ತುಟಿ ಚೆನ್ನಾಗಿ ಗುಳಿ ಬಿದ್ದು ಒಟ್ಟಿನಲ್ಲಿ ಆಕಾರ ಬದಲಾದ ಡಸ್ಕಿ ತುಟಿಗಳನ್ನು ನೋಡಿ ಹೆಬ್ಬೆರಳಿನಿಂದ ತುಟಿಗಳನ್ನು ಒರೆಸುತ್ತಾ, ಛೇ ಛೇ, ಏನು ಡಸ್ಕಿ, ನನ್ನ ಜ್ಯೂಸ್ ಮೇಕರ್ ಹೀಗಾಗಿದೆಯಲ್ಲ ಎಂದು ಕೇಳಿದನು ಅಮಾಯಕನಂತೆ. ಸೌರಭ್ನ ಎಕ್ಸ್ಪ್ರೆಷನ್ಗಳನ್ನು ನೋಡ್ತಾ ಇದ್ದ ಅಕ್ಷತಾ ಸಿಟ್ಟಿನಿಂದ, ಮಾಡೋದೆಲ್ಲ ಮಾಡಿ ಏನಾಗಿದೆ ಅಂತ ಕೇಳ್ತೀರಲ್ಲ ಎಂದು ಬಾಯಿ ತಿರುಗಿಸಿದರೆ, ಅದೇ ತಾನೇ ಹೀಗೆ ಮಾಡಿದ್ದಕ್ಕೆ ಇವುಗಳ ಪರಿಸ್ಥಿತಿ ಹೀಗಾಗಿದೆ, ಮತ್ತೆ ಅದೇ ಕೆಲಸ ಮಾಡಿದರೆ ಈ ಬಾರಿ ಇವುಗಳ ತುಟಿಗಳನ್ನು ಎಂದು ನೀನು ಹೇಳುವವರೆಗೂ ಗೊತ್ತಾಗದಷ್ಟು ಹಾಂ ಎಂದು ಅಕ್ಷತಾ ಅಳು ಮುಖ ಮಾಡಿಕೊಂಡು ಹುಚ್ಚು ನೋಟಗಳನ್ನು ನೋಡ್ತಾ ಇದ್ದಾಗ ಅಕ್ಷತಾ ತಲೆ ಮೇಲೆ ಬಡಿದು, ಏನು ಆ ನೋಟ ಹುಚ್ಚು ಡಸ್ಕಿ, ಸರಿ ಬಿಡು ಅಳಬೇಡ, ಸಂಜೆವರೆಗೂ ಇವುಗಳ ಹತ್ರ ನಾನು ಬರೋದಿಲ್ಲ, ಬಾ ತಲೆ ಒರೆಸು ಎಂದು ಟವಲ್ನ ಕೈಗೆ ಕೊಡ್ತಾ ಬೆಡ್ ಮೇಲೆ ಕೂತ್ಕೊಂಡನು ಸೌರಭ್. ಅಕ್ಷತಾ ಟವಲ್ನ ತಗೊಂಡು ಸೌರಭ್ ತಲೆ ಒರೆಸ್ತಾ ಇದ್ದಾಗ ಸೌರಭ್ ಸುಲಭವಾಗಿ ಸಿಕ್ಕ ಸ್ಟ್ರೆಸ್ ಬಾಲನ್ನು ತೃಪ್ತಿಯಿಂದ ರುಚಿ ನೋಡುತ್ತಾ, ಡಸ್ಕಿ ಏನಿವಾಗ ಏನೋ ಹೇಳ್ತಾ ಇದ್ದೀಯಾ ಎಂದು ಕೇಳಿದನು ನಾಲ್ಗೆಯಿಂದ ನಾಭಿಯ ಸುತ್ತ ಗೆರೆಗಳನ್ನು ಎಳೆಯುತ್ತಾ. ತಾನು ಬಂದಿದ್ದ ವಿಷಯ ಮರೆತು ಸೌರಭ್ನ ಒದ್ದೆ ತುಟಿಗಳನ್ನು ಮೋಹದಲ್ಲಿ ಉಸಿರುಗಟ್ಟಿದಂಥ ಆಗ್ತಾ ಇದ್ದ ಅಕ್ಷತಾಳಿಗೆ ಸೌರಭ್ ಕೇಳಿದ್ರಿಂದ ತಾನು ಯಾಕೆ ಬಂದಿದ್ಲೋ ಅಂತ ಆಗ ನೆನಪಾಗಿ ತಕ್ಷಣವೇ ಅವನ ತಲೆಯನ್ನು ಮುಚ್ಚಿದ ಟವಲನ್ನು ಪಕ್ಕಕ್ಕೆ ತೆಗೆದು ಅವನ ಕೂದಲಿನಲ್ಲಿ ಬೆರಳಿಟ್ಟು ನಿಲ್ಲಿಸ್ತಾ, ಸೌರಭ್ ಸರ್, ನಿಮ್ಮ ನಿಮ್ಮನ್ನು ನೋಡಲು ಯಾರೋ ಬಂದಿದ್ದಾರೆ ಅಂದ್ಲು. ಅವನ ಕೆಲಸಗಳಿಂದ ಉಸಿರು ನಿಂತು ಕಷ್ಟದಿಂದ ತಾನು ಮಾಡ್ತಾ ಇದ್ದ ಕೆಲಸಕ್ಕೆ ಬ್ರೇಕ್ ಕೊಟ್ಟು ತಲೆ ಮೇಲಕ್ಕೆ ಎತ್ತಿ ಯಾರು ಬಂದಿದ್ದಾರೆ ಎಂದು ಕೇಳಿದನು ಗೊಂದಲದಿಂದ. ಅಂದರೆ ಸೌರಭ್ ಇಲ್ಲಿದ್ದಾನೆ ಎಂದು ಗರಿಷ್ಠ ಜನರಿಗೆ ತಿಳಿಯದಂತೆ ನೋಡಿಕೊಂಡಿದ್ದನು ಸೌರಭ್. ಏನು ಸೌರಭ್ ಸರ್, ನನಗೆ ಗೊತ್ತಿಲ್ಲ, ರಂಗಮ್ಮ ನಿಮ್ಮನ್ನು ಸೌರಭ್ ತೀಕ್ಷ್ಣವಾಗಿ ನೋಡಿದ ನೋಟಕ್ಕೆ ಹೆದರಿ ಅದೇ ರಂಗಮ್ಮ ನಿಮ್ಮನ್ನು ಕರ್ಕೊಂಡು ಬರಲು ಹೇಳಿದರು ಎಂದು ಹೇಳಿದ್ಲು. ಅಯ್ಯೋ ಅದೇನು ಡಸ್ಕಿ, ನೀವು ಬಂದಿರೋದ್ರಿಗೆ ಕಾಫಿ ಟೀ ಸ್ನ್ಯಾಕ್ಸ್ ಕೊಡಲಿಲ್ವೇ ಎಂದು ಕೇಳಿದನು ವ್ಯಂಗ್ಯವಾಗಿ. ಅಕ್ಷತಾ ಮುಖ ತಿರುಗಿಸುತ್ತಾ, ನಾನೇನು ಅಷ್ಟು ಹುಚ್ಚಿ ಅಲ್ಲ ಬಿಡಿ, ಈಚೆಗೆ ಚೆನ್ನಾಗಿ ಬದಲಾಗಿದ್ದೇನೆ ಅಂದ್ಲು ಅಕ್ಷತಾ. ಅಬ್ಬಬ್ಬೋ ನೋಡೋಣ ಡಸ್ಕಿ, ನೀನು ಎಷ್ಟು ಬದಲಾಗಿದ್ದೀಯಾ ಅಂತ ಎಂದು ಅಕ್ಷತಾಳನ್ನು ಬಿಟ್ಟು ಡ್ರೆಸ್ ಹಾಕೊಳ್ಳಲು ಹೋದನು ಸೌರಭ್. ಇಪ್ಪತ್ತು ನಿಮಿಷಗಳ ನಂತರ ಬ್ಲ್ಯಾಕ್ ಒಂದು hoodie T shirt, cream colour pant, gel ಹಾಕಿದ ಕೂದಲು, ಕೂಲ್ ಲುಕ್ಸ್ನೊಂದಿಗೆ ಅಕ್ಷತಾಳ ಜೊತೆಗೆ ಕೆಳಗಡೆ ಬಂದನು ಸೌರಭ್. ಅವರು ಬರೋಷ್ಟರಲ್ಲಿ ರಂಗಮ್ಮ ತಂದ ನೀರು ಕುಡಿತಾ ಇದ್ದ ಅವರ ಯಾರು ಅಂತ ಮುಂದಿನ ಎಪಿಸೋಡಲ್ಲಿ ನೋಡೋಣ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು. ಈ ಕಥೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.